Hello everyone, welcome to my channel. ಈಮತ್ತುಉಅಕ್ಷರದಪದಗಳು. ಈತನ, ಈಗಲೂ, ಈಶಾನ್ಯ, ಈಶ್ವರ, ಈರುಳ್ಳಿ, ಈರ್ವರು, ಈರಣ್ಣ, ಈಗಿನ, ಈತ, ಈಶ, ಈಜಿಪ್ಟಿನ, ಈಕೆಯ, ಈಚಲು. ಈತನ, ಈರುಳ್ಳಿ, ಈತ. ಈಗ, ಈಕ್ಷಣ, ಈರ್ಷೆ, ಈಳಿಗೆ, ಈಜುರೆಕ್ಕೆಯ, ಈಕ್ವೇಶನ್, ಈಗಾಗಲೇ, ಈಟರ್ಸ್, ಈವೆಂಟ್. ಈಗ, ಈಕ್ಷಣ, ಈರ್ಷೆ, ಈಳಿಗೆ, ಈಜುರೆಕ್ಕೆಯ, ಈಕ್ವೇಶನ್, ಈಗಾಗಲೇ, ಈಟರ್ಸ್, ಈವೆಂಟ್. ಈವ್, ಈಜುಕೊಳ, ಈದ್, ಈಸ್ಟ್, ಈಜು, ಈಡಾಗುವ, ಈಡಿಪಸ್, ಈಚೆಗೆ, ಈವರೆಗೆ, ಈಕೆ, ಈಳೆ. ಈವ್, ಈಜು, ಈಚೆಗೆ, ಈಜುಕೊಳ, ಈಡಾಗುವ, ಈವರೆಗೆ. ಈಡು, ಈಜಿ, ಈಗಲ್, ಈಗಲೇ, ಈಟಿ, ಈಷಣ, ಈನ್, ಈತನಿಗೆ, equity, equality, Eden. Eden, equality, equity, ಈತನಿಗೆ, ಈನ್, ಈಷಣ, ಈಡು, ಈಜಿ, ಈಗಲ್, ಈಗಲೇ. ಉಳಿದ, ಉತ್ತಮ, ಉತ್ತರ, ಉಷ, ಉದಾಹರಣೆ, ಉಳಿದಿದೆ, ಉಳಿತಾಯ, ಉರಿಯೂತ, ಉರ್ದು, ಉರುಳು. ಉದಾಹರಣೆ, ಉಳಿದಿದೆ, ಉಳಿತಾಯ, ಉರಿಯೂತ, ಉರ್ದು, ಉರುಳು, ಉಳಿದ, ಉತ್ತಮ, ಉತ್ತರ, ಉಷ. ಉದ್ದ, ಉದಯ, ಉಭಯ, ಉರಗ, ಉಗಮ, ಉಗುರು, ಉರುಳು, ಉತ್ಪಾದನೆ, ಉತ್ಪಾದಿಸು, ಉತ್ಕೃಷ್ಟ, ಉತ್ಪನ್ನ, ಉತ್ಕಲ. ಉರಗ, ಉಭಯ, ಉದಯ, ಉದ್ದ, ಉಗಮ, ಉಗುರು, ಉರುಳು, ಉತ್ಪಾದನೆ, ಉತ್ಪಾದಿಸು, ಉತ್ಕೃಷ್ಟ, ಉತ್ಪನ್ನ, ಉತ್ಕಲ. ಉಲ್ಲೇಖ, ಉತ್ಸಾಹ, ಉತ್ಸವ, ಉತ್ತುಂಗ, ಉಪಕಾರ, ಉಪಕರಣ, ಉಪಯುಕ್ತ, ಉಲ್ಲಾಸ, ಉಕ್ಕಿನ, ಉಕ್ರೇನ್, ಉಲ್ಟಾ. ಉಲ್ಟಾ, ಉಕ್ರೇನ್, ಉಕ್ಕಿನ, ಉಲ್ಲಾಸ, ಉಪಯುಕ್ತ, ಉಪಕರಣ, ಉಪಕಾರ, ಉತ್ತುಂಗ, ಉತ್ಸವ, ಉತ್ಸಾಹ, ಉಲ್ಲೇಖ. ಉತ್ತರಾರ್ಧದಲ್ಲಿ ಉಂಟಾದ, ಉಂಟಾಗುವ, ಉತ್ತರಾಧಿಕಾರಿ, ಉದ್ವೇಗ, ಉದ್ಭವ, ಉಜ್ಜುವ, ಉಜ್ಜಯಿನಿ, ಉಗ್ರ, ಉಗಿ, ಉಗಿಬಂಡಿ, ಉಡ. ಉಂಟಾಗುವ, ಉಂಟಾದ, ಉತ್ತರಾರ್ಧದಲ್ಲಿ, ಉತ್ತರಾಧಿಕಾರಿ, ಉದ್ವೇಗ, ಉದ್ಭವ, ಉಜ್ಜುವ, ಉಜ್ಜಯಿನಿ, ಉಗ್ರ, ಉಗಿ, ಉಗಿಬಂಡಿ.
ಉಣಿಸು ಉಳಿದು ಉಳ್ಳಾಗಡ್ಡಿ ಉಸಿರು ಉಸ್ತುವಾರಿ ಉಸಿರಾಟದ ಉದರ ಉಡುಪಿ ಹುಟ್ಟು ಉಪ್ಪು ಹುಚ್ಚ. ಉಣಿಸು ಉಸ್ತುವಾರಿ ಉಡುಪಿ ಉಳಿದು ಉಸಿರಾಟದ ಹುಟ್ಟು ಉಳ್ಳಾಗಡ್ಡಿ ಉದರ ಉಪ್ಪು ಉಸಿರು ಹುಚ್ಚ. ಉಂಟು ಉಡುಪು ಉಪಹಾರ ಉಪಯೋಗ ಉಚ್ಚಾರಣೆ ಉಮಾ ಉಷ್ಣ ಉಷ್ಣತೆ ಉಷ್ಣವಲಯದ ಉಭಯಚರಗಳ ಉಂಟು ಉಚ್ಚಾರಣೆ ಉಷ್ಣವಲಯದ ಉಡುಪು ಉಮಾ ಉಭಯಚರಗಳ ಉಪಹಾರ ಉಷ್ಣ ಉಪಯೋಗ ಉಷ್ಣತೆ. ಉಪಗಣ ಉಲ್ಲೇಖವಿದೆ ಉನ್ಮಾದ ಉತ್ತುಂಗ ಉಭಯಸಂಕಟ ಉಲ್ಟಾಪಲ್ಟಾ ಉಚ್ಚಾರಣ ಉದ್ವೇಗ ಉದಯವಾಣಿ ಉದಯೋನ್ಮುಖ. ಉಪಗಣ ಉಭಯಸಂಕಟ ಉದ್ವೇಗ ಉಲ್ಲೇಖವಿದೆ ಉಲ್ಟಾಪಲ್ಟಾ ಉದಯವಾಣಿ ಉನ್ಮಾದ ಉಚ್ಚಾರಣ ಉದಯೋನ್ಮುಖ ಉತ್ತುಂಗ. ಉಜ್ವಲ ಭವಿಷ್ಯ ಉಜ್ವಲವಾದ ಉದುರಿ ಉಗ್ರ ಉಂಟು ಹುಮ್ಮಸ್ಸು ಉನ್ಮಾದ ಉದ್ದಾಮ ಉದ್ಧಾರ ಉದ್ದೇಶ ಉದ್ದಗಲಕ್ಕೂ ಉದ್ದಾದ. ಉಜ್ವಲ ಭವಿಷ್ಯ ಉಂಟು ಉದ್ಧಾರ ಉಜ್ವಲವಾದ ಹುಮ್ಮಸ್ಸು ಉದ್ದೇಶ ಉದುರಿ ಉನ್ಮಾದ ಉದ್ದಗಲಕ್ಕೂ ಉಗ್ರ ಉದ್ದಾಮ. ಉಬ್ಬು ಉಬ್ಬಿದ ಉಬ್ಬರ ಉಳಿದಿದೆ ಉಳಿಗಾಲ ಉಪ್ಪಿನಕಾಯಿ ಉಪದೇಶ ಉಪದ್ರವ ಉದಾರವಾದಿ ಉಪ್ಪಿಟ್ಟು. ಉಬ್ಬು ಉಳಿಗಾಲ ಉಪದ್ರವ ಉಬ್ಬಿದ ಉಪ್ಪಿನಕಾಯಿ ಉದಾರವಾದಿ ಉಬ್ಬರ ಉಳಿದಿದೆ ಉಪದೇಶ ಉಪ್ಪಿಟ್ಟು. ಉಜ್ವಲವಾದ ಉದ್ದವಾದ ಉನ್ನತವಾದ ಉಪಲಬ್ಧ ಉಪಜಾತಿ ಉಳಿದೆಲ್ಲ ಉಪವಿಭಾಗ ಉಂಡೆ ಉಂಟು ಉಂಡು ಉಡುಪು. ಉಜ್ವಲವಾದ ಉಪಲಬ್ಧ ಉಂಡೆ ಉದ್ದವಾದ ಉಪಜಾತಿ ಉಂಟು ಉನ್ನತವಾದ ಉಳಿದೆಲ್ಲ ಉಂಡು ಉಪವಿಭಾಗ ಉಡುಪು.
Thanks for watching. Please do subscribe for more videos.